ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಸಾರಿ, ನಾನು ಇರಲಿಲ್ಲ, ಹಾಗಾಗಿ ವಿಡಿಯೋನ ಕರೆಕ್ಟ್ ಟೈಮ್ಗೆ ಅಪ್ಲೋಡ್ ಮಾಡೋಕ್ಕಾಗ್ತಿಲ್ಲ. ನಾಳೆಯಿಂದ ನಾನು ಸರಿಯಾದ ಟೈಮ್ಗೆ ವಿಡಿಯೋನ ಹಾಕ್ತೀನಿ, ಸ್ಟೋರಿನ ಕಂಟಿನ್ಯೂ ಮಾಡ್ತೀನಿ. ಇವಾಗ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ನಾನು ಟ್ರೈ ಮಾಡಿ ಹಾಕ್ತಾ ಇದ್ದೀನಿ. ದಯವಿಟ್ಟು ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ಯಾರ್ಯಾರು ಸಬ್ಸ್ಕ್ರೈಬ್ ಆಗದೇ ನೋಡ್ತಾ ಇದ್ದೀರಾ ವೀಡಿಯೋಸ್ನ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವಿಡಿಯೋಸ್ ನೋಡಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ದಯವಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಸ್ನೇಹಿತರೆ, ಲೈಕ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.
ಪರೀಕ್ಷೆ ಹತ್ರ ಬತ್ತಾದೆ. ನಮ್ಮನೇಲಿ ನೋಡಿದರೆ ಪಾಪ ನಮ್ಮ ಬಾಬಾ ಏನೋ ಒಂದು ಮಾಡಬೇಕು, ಇವ್ರು ಬಡಸ್ತನ ಹೋಗಿಸ್ಬೇಕು ಅಂತ ಅಂದ್ಬಿಟ್ಟು ಇರ ಬರ ಹೊಲನೆಲ್ಲನೂ ಸರಿ ಮಾಡಿಸ್ತಾ ಕೂತವ್ರೆ. ಒಂದು ಕಡೆಯಿಂದ ಬೆಳೆ ಬೆಳೆಯನ್ನು ಸುಮ್ಮನಿರಲ್ಲ, ಅವಾಗ ಈ ಕಷ್ಟ ಇರೋಕ್ಕಿಲ್ಲ ನಮಗೆ ಅಂತ ಅಂದ್ಬಿಟ್ಟು ಎಲ್ಲ ಸರಿ ಮಾಡಿಸ್ತಾವ್ರೆ. ಅವ್ರೊಬ್ಬರನ್ನೇ ಮಾಡಿ ಅಂತ ಬಿಡೋಕೆ ಹೋಗೋಕ್ಕಿಲ್ಲ, ಯಾಕೆಂದರೆ ಈಗ ನಾವೇನು ತೀರಾ ಚಿಕ್ಕ ಹುಡುಗರು ಅಲ್ಲ. ಏನು ಮಾಡೋಣ ಅಂತಲೇ ಗೊತ್ತಾಯ್ತಾ ಇಲ್ಲ. ಪಾಪ ತೆಂಗಿನ ತೆಂಗಿನ ಗಿಡ ಹಾಕ್ತೀನಿ ಅಂತ ತೆಂಗಿನ ಎಲ್ಲ ರೆಡಿ ಮಾಡ್ಸೋದೆ ಹೊಲವ. ಬಾಳೆ ಗಿಡ ಮಾಡೋಕ್ಕೆ ತೋಟ ಹಾಕೈತೆ, ತೋಟ ಮಾಡ್ತೀನಿ ಅಂತ ಅಂದ್ಬಿಟ್ಟು ಬಾಳೆ ಗಿಡ ಎಲ್ಲನೂ ನೆಡ್ಸೈತೆ. ಅಯ್ಯೋ ಏನು ಮಾಡೋದು, ಅವ್ರೊಬ್ಬರನ್ನೇ ಹೋಗಿ ಅಂತ ಎಲ್ಲ ತಕ್ಕೂ ಕಳ್ಸೋಕೆ ಹೋಗೋಕ್ಕಿಲ್ಲ. ನಾನು ಹೋಗಿ ಮಾಡೋಣ ಅಂದರೆ ನನಗೂ ಪರೀಕ್ಷೆನೆಯ, ಮಾದೇಶಣ್ಣಂಗೂ ಅವನು ಪಾಪ ಇನ್ನೊಂದು ವರ್ಷ ಕಷ್ಟಪಟ್ಬಿಟ್ರೆ ಅವನೂ ಜೀವನದಲ್ಲಿ ಒಂದು ಒಳ್ಳೆ ಮಟ್ಟಕ್ಕೆ ಬೆಳೆದ್ಬಿಡ್ತಾನೆ. ಏನು ಮಾಡೋದು ಅಂತಲೇ ಗೊತ್ತಾಯ್ತಾ ಇಲ್ಲ. ಹೆಂಗಾರ ಮಾಡಿ ಇದಪ್ಪ ಪಿ ಯು ಸಿಲಿ ನಾನು ಒಳ್ಳೆ ಮಾರ್ಕ್ಸ್ ತಗೊಳ್ಳೇಬೇಕು. ಹಂಗೆ ತಗೊಂಡ್ರಿ ನಾನು ಪಕ್ಕದೂರ್ಗೆ ಹೋಗಿ, ಅಲ್ಲೇ ಅಲ್ವಾ ಕಾಲೇಜಿರೋದು, ನಮ್ಮೂರಾಗೆ ಎಲ್ಲೂ ಇಲ್ಲ. ಹೋಗ್ಬೇಕು ನಡ್ಕೊಂಡು, ಇನ್ನೇನು ಮಾಡೋಕ್ಕಾಗಿಲ್ಲ. ಮಾದೇಶಣ್ಣ ಹೋಯ್ತಾನಲ್ಲ ಹಂಗೆ ನಾನು ಹೋಗಿ ಇಲ್ಲ ಕಷ್ಟಪಟ್ಟು ಇನ್ನೊಂದು ಕೆಲಸ ಮಾಡ್ಕೊಂಡು ಜೊತೆಗೆ ಒಂದು ಸೈಕಲ್ಲ ಏನಾರು ತಗೋಬೇಕು. ತಗೊಂಡು ಹೋಗಿ ಏನಾರ ಮಾಡಿ ಡಿಗ್ರಿ ಮುಗಿಸ್ಕೊಬಿಟ್ಟು ಒಂದು ಕೆಲಸ ತಗೊಬಿಟ್ರೆ ನೋಡಪ್ಪ ನಾವು ಗೆದ್ವಿ ಅಂತ. ಏನೋ ನಾನು ಓದ್ತಾ ಇದ್ದೀನಿ ಹಗಲು ರಾತ್ರಿ ಕಷ್ಟಪಟ್ಟು, ನೋಡೋಣ ಏನಾಯ್ತದೋ ಏನು ಅಂತ. ನಮ್ಮ ಸುರೇಶ ಒಬ್ಬ ಓದೋಕ್ಕೆ ಇಲ್ಲ, ಆ ನನ್ನ ಮಗನಿಗೆ ಏನು ಕೂರ್ಸಿ ಹೇಳ್ಕೊಡಕ್ಕೆ ಹೋದ್ರೂ ಕೇಳೋದಿಲ್ಲ. ಏನು ಮಾಡೋಣ, ಏನು ಮಾಡೋದು ಕಾಣೆ. ನೋಡೋಣ, ಫಸ್ಟು ನಂದು ನಾನು ನೋಡ್ಕೊತೀನಿ. ಅವನಿನ್ನೂ ಚಿಕ್ಕವನಲ್ವಾ, ನಡೀತದೆ. ಆಮೇಲೆ ಸ್ವಲ್ಪ ದೊಡ್ಡವನಾದ್ಮೇಲೆ ಕೂರಿಸಿ ಹೇಳ್ಕೊಟ್ರೆ ಕಲ್ತ್ಕೊತಾನೆ.
ವಾ, ಇಲ್ಲೇ ಕೂತವನೆ, ನಾನೆಲ್ಲ ಎಲ್ಲೋದ್ರು ಅನ್ಕಂಡೆ. ಏನೋ ತಲೆ ಮೇಲೆ ಆಕಾಶನ ಬಿದ್ದ ನಂಗೆ ಯೋಚನೆ ಮಾಡ್ಕೊಂಡು ಕೂತವನಲ್ಲ, ಏನಾಯ್ತು ಕಾಣೆ? ಮಹೇಶ, ಮಹೇಶ, ಯಾಕೋ ತಲೆ ಮೇಲೆ ಸೂರ್ ಬಿದ್ದ ನಂಗೆ ಕೂತಿದ್ಯಾ? ಏನಾಯ್ತ್ಲಾ? ಯಾಕೆನಾದ್ರು ಬೇಕಾಗಿತ್ತೆ? ಪೆನ್ನು ಪೇಪರು ನಿಮ್ಮ ಬಾವ ತಂದು ಕೊಟ್ಟವು ಸಾಕಾಗ್ಲಿಲ್ವೇ? ಇನ್ನೇನಾದ್ರು ಬೇಕಾ? ಬೇಕಾಗಿದ್ರೆ ಕೇಳು, ನೋಡೋಣ, ಅವ್ರಿಗೆ ದುಡ್ಡು ಬತ್ತಲ್ಲ ಆಗ ತರ್ಸ್ಕೊಡಕ್ಕಾಯ್ತದ ಅಂತ ನೋಡ್ತೀನಿ. ಹಂಗೆ ತಲೆ ಮೇಲೆ ಆಕಾಶ ಬಿದ್ದ ನಂಗೆ ಕೂತ್ಕೋಬಾರ್ದು ಕಣಪ್ಪ. ಓದೋ ಮಕ್ಕಳು ಓದೋ ಟೈಮಲ್ಲಿ ಚೆನ್ನಾಗಿ ಓದಬೇಕು, ಮುಂದಕ್ಕೆ ಒಂದು ಒಳ್ಳೆ ಜೀವನ ಆಯ್ತದೆ ನಿಮಗೆ, ಚೆನ್ನಾಗಿರ್ತೀರ. ನಮ್ಮಂಗೆ ಹೊಟ್ಟೆ ಬಟ್ಟಿಗೆಲ್ಲ ಕಷ್ಟಪಟ್ಕೊಂಡು ಒದ್ದಾಡೋದಿರಾಕಿಲ್ಲ ಕಣಪ್ಪ. ಏನು ಬೇಕು ಏಳು ಬಾಯ್ಬಿಟ್ಟು ಹಿಂಗೆ ಯೋಚನೆ ಮಾಡ್ಕೊಂಡು ಕೂತ್ಕೋಬೇಡ. ನಾನಿಲ್ವೇ ನಿಮ್ಮ ಅಕ್ಕ?
ಹಾಂ ಏನಕ್ಕ? ಏ ಇಲ್ಲ ಇಲ್ಲ ಕಂದ್ಬಿಡು. ಪಾಪ ಭಾವನೆಯ ಬೇಕಾದಷ್ಟು ತಂದು ಕೊಟ್ಟದೆ. ಈ ಅವೆಲ್ಲನೂ ಏನು ಈಟ್ ಬೇಗ ಬಿಡ್ನೆ ಮುಗಿಸ್ಬಿಟ್ಟಾನೆ? ಇಲ್ಲ, ಅವೇ ಎಲ್ಲವ. ನಾನು ಇದಪ್ಪ ಪಿ ಯು ಸಿ ಅಲ್ವೇನಕ್ಕ? ಅಯ್ಯೋ ನಮ್ಮ ಪಿ ಯು ಸಿ ಆಗ ಎಕ್ಸಾಮು ಭಾಳ ಕಷ್ಟ ಇರ್ತದೆ, ನಿಂಗೆ ಗೊತ್ತಿಲ್ಲ. ಅದಕ್ಕೆ ಇನ್ನು ಬಾವ ಹೊಲದ ಕೆಲಸ ಗದ್ದೆ ಕೆಲಸ ಎಲ್ಲ ಶುರು ಮಾಡ್ತಾವ್ರ ಪಾಪ. ಅವ್ರು ಒಬ್ಬರನ್ನೇ ಬಿಡೋಕಾಯ್ತದ, ನಾವು ಹೋಗ್ಬೇಕು. ಅದಕ್ಕೇನು ಎಕ್ಸಾಮ್ಗೆ ಓದ್ಕೊಳಕ್ಕೂ ಕಷ್ಟ ಆಯ್ತದೆ, ಏನು ಮಾಡೋಣ ಅಂತ ಯೋಚನೆ ಮಾಡ್ತಾ ಕೂತಿದ್ದೆ ಆಟಯ್ಯ. ಇನ್ನೇನಿಲ್ಲ, ಅಯ್ಯೋ ಎಲ್ಲ ಅವೇ ಸದ್ಯಕ್ಕೆ. ಹೆಂಗೋ ನಮ್ಮ ಬಾವು ಬಂದಾಗಿಂದವ ಒಟ್ಟಿಗೆ ಬಟ್ಟಿಗೆ ಪೆನ್ನು ಪೆನ್ಸಿಲು ಬುಕ್ಕಿಗೆ ಏನಕ್ಕೂ ಕಮ್ಮಿ ಆಗ್ದಂಗೆ ನೋಡ್ಕೊತಾವ್ರ ಕಣಕ್ಕ ಮಾತ್ರವ. ಪುಣ್ಯ ಮಾಡಿದ್ದು ಇಂಥ ಭಾವನ ಪಡೆಯೋಕ್ಕೆ.
ಹೌದೇ, ಇರ್ಲಿ ಬಿಡಪ್ಪ, ನಾವು ಇನ್ಯಾರಿಗೆ ಮಾಡಬೇಕು? ನಮಗೆ ಸದ್ಯಕ್ಕೆ ಈಗೆಲ್ಲವ ನೀವೇ ಮಕ್ಕಳು. ನೀ ನನ್ನ ಮಕ್ಕಳು ಈಗ ಏನು ಬರ್ತವೆ, ನೀವು ಆದ್ಮೇಕೆ ಅವರು ಕಣಪ್ಪ. ನಾನು ಇಲ್ಲದೆ ಇರೋದು ಹೇಳಕ್ಕಿಲ್ಲ, ನಾನು ಹಂಗೆ ತಿಳ್ಕೊಂಡಿರೋದು. ಮೊದಲು ನೀವೇ ನನ್ನ ಮಕ್ಕಳು, ಆಮೇಕೆ ನನ್ನ ಹೊಟ್ಟೆಲಿ ಹುಟ್ಟ ಮಗ. ನಾನು ನಿಮಗೆ ಮಾತ್ರ ಅನ್ಯಾಯ ಮಾಡೋಕ್ಕಿಲ್ಲ. ಒಳ್ಳೇದಾಗಬೇಕಣ್ರಪ್ಪ ನಿಮಗೆ. ಚೆನ್ನಾಗಿ ಓದಿ, ನಮ್ಮ ಕೈಲಿ ಓಟಾಯ್ತದ ನಾವು ಮಾಟ್ ಮಾಡ್ತೀವಿ. ನೀನೇನು ತಲೆ ಕೆಡ್ಸ್ಕೊಬೇಡ. ನಿನ್ನ ಕೈಯಲ್ಲಿ ಆದರೆ ಹೊಲ್ತಕ್ಕೆ ಬಾವು ಕುಟೆ ಹೋಗು, ಇಲ್ಲ ಅಂದರೆ ಓದ್ಕೊ. ಯಾವಾಗ ಆಯ್ತದ ಆಗ ಹೋಗು, ಇಲ್ಲ ಅಂದ್ರೆ ಬಿಡು. ಅದಕ್ಕೆ ತಲೆ ಮೇಲೆ ಕೆಡ್ಸ್ಕೊಂಡೆಲ್ಲ ಕುತ್ಕೋಬಾರ್ದು, ಆಯ್ತೇ? ಈಗ ಹೊಲ್ತಕ್ಕೆ ಸುಮ್ಮನೆ ಹಂಗೆ ನೋಡ್ಕೊ ಬರಕ್ ಹೋಯ್ತಾ ಇದೀವಿ, ಕೆಲಸ ಏನೂ ಇಲ್ಲ. ನಿಮ್ಮ ಬಾವ ಮೊನ್ನೆ ಕರೆದ್ರ ಹೋಗೋಣ ಅಂತ ಅನ್ಕೊಂಡಿದ್ದು, ತಿಂಡಿ ಎಲ್ಲ ತಿಂದ್ಮೇಲೆ ಆಟೋತಿಗೆ ಅಪ್ಪ ಬಂತು, ನಾನೇ ಹೋಗಿದ್ದೀನಿ ಬಿಡವ, ಎಲ್ಲ ಸರಿಯಾಗದೆ, ಇನ್ನೊಂದ್ಸತಿ ಹೋಗಿರಂತೆ, ಈಗ ಯಾಕೆ ಹೋಗ್ತೀರಾ ಬಿಸಿಲು ಅಂತ ಸುಮ್ಮನೆ ಅದು. ಇವತ್ತು ನಿಮ್ಮ ಬಾವನೂ ಹೋಗಿ ಬರೋಣ ನಡಿ ಅತ್ತಾಗಿ, ನೀನು ನೋಡ್ಕೊ ಬರೀವಂತೆ, ಇನ್ನು ಮಗ ಪಗ ಆದ್ರೆ ಓಡಾಡಕ್ಕೂ ಹಾಕಲ್ಲ ಏನೂ ಇಲ್ಲ ಹೊಲ್ತಕ್ಕೆ ಅಂತ ಅಂದ್ಬಿಟ್ಟು ಹೋಗೋಣ ಅಂದ್ರ, ಇನ್ನು ಪುಟ್ಟಿದ್ದು ಕೆಲಸ ಎಲ್ಲ ಮುಗ್ದೈತೆ, ಎಲ್ಲವ ಇದ್ವಲ್ಲ ಹೋಗಿ ಬರೋಣ ಅಂತ. ಬತ್ತೀಯ ನಮ್ಮ ಪುಟ್ಟೆ ಇನ್ನುವೇ?
ಹೌದೇ, ಏ, ಬರ್ತೀನಿ ಬರ್ತೀನಿ ಕಂತ ಹಾಕಕ್ಕ. ನಾನು ಈಗೇನು ಇಲ್ಲ, ಓದ್ಕೊಳ್ಳೋದೆಲ್ಲ ಮುಗ್ಸಿವ್ನಿ. ಅದೇ ಹಿಂಗೆ ಕುತ್ಕೊಂಡು ಯೋಚನೆ ಮಾಡ್ತಾ ಇದ್ದೆ ಅಷ್ಟೇ, ಇನ್ನೇನಿಲ್ಲ. ಬರ್ತೀನಿ ಕಂತ ಹಾಕು ನಾನು.
ಸರಿ ಹಂಗಾರೆ ಪುಟ್ಟಿನೂ ಕರಿತೀನಿ ತಡಿ. ಪುಟ್ಟೆ ಪುಟ್ಟೆ, ಏ ಪುಟ್ಟೆ, ಬಾ ಹೊಲ್ತಕ್ ಹೋಗೋಣ. ಆಮೇಕೆ ಬರೋ ಹೊತ್ತಿಗೆ ತಡ ಆಯ್ತತೆ. ಮೊದ್ಲೇ ನಿಮ್ಮ ಬಾವ ಒತ್ತಂತೆ ಹೋಗಿ ಒತ್ತಂತೆ ಬರೋಣ ಅಂದವ್ರೆ, ಹೋಗಿ ಬರೋಣ ಬಾ. ಹ್ಞೂ ಬಂದೆ ಕಣಕ್ಕ, ಆಯಿತು. ಅತ್ತಾಗೆ ಅಡುಗೆ ಮಾಡಿಟ್ಟೆ ಹೋಗ್ಬಿಡೋಣ ಅಂತ ಎಲ್ಲ ಮಾಡಿಬಿಟ್ಟೆ. ಮತ್ತಿನ್ ಬಂದು ಯಾರು ಒಂದೇ ಉಸಿ ಮಾಡ್ಕೊಂಡು ಕೂತ್ಕೋತಾರೆ. ಅಯ್ಯೋ ಹೆಂಗೋ ಒಲೆ ಹಚ್ಚಿದ್ನಲ್ಲ, ಒಂದೇ ಒಲೆ ಆಗೋಯ್ತದೆ ಅಂತ ಅದ್ನಾಗೆ ಅದ್ರಾಗೆ ಮಾಡಿಬಿಟ್ಟೆ. ಮತ್ತೆ ಬಂದು ತಿರ್ಗಾ ಒಲೆ ಹಚ್ಚಿ ತಿರ್ಗಾ ಯಾವ ಅಡುಗೆ ಮಾಡ್ತಾಳಕ್ಕ ಹಾಕಲ್ಲ. ಹಾಗಾದ್ರೆ ಅತ್ತಾಗಿ ಒಂಚೂರು ಮುದ್ದೆ ತಿರುಗಿ ಕೊಟ್ಬಿಟ್ರೆ ಉಣ್ಕೊಬಿಡ್ತಾರೆ. ಅದಕ್ಕೆ ಎಲ್ಲನೂ ಮಾಡಿಟ್ಟೆ ಬಂದೆ. ಒಳ್ಳೇದಾಯ್ತು ಬಿಡು ಹಂಗಾರೆ. ಅತ್ಲ ಬಿರ್ಬಿರ್ನು ಹೋಗಿ ಬಂದ್ಬಿಡೋಣ. ಬಿಸಿಲಾದ್ರೆ ತೀರಾ ನನಗೂ ಆಗಕ್ಕಿಲ್ಲ ಕಣಮ್ಮ. ಈಗೇನೋ ಹೊಸಿ ಓಡಾಡ್ಬೋದು, ಏನಾಗಕ್ಕಿಲ್ಲ. ತೀರಾ ಇನ್ನು ದಿನ ಕಳೀತಾ ದಿನ ಕಳೀತವ ಆಗಕ್ಕಿಲ್ಲ. ಹ್ಞೂ ಅದಕ್ಕೆ ತಕ ಹೋಗಿ ಬಂದ್ಬಿಡೋಣ. ನಿಮ್ಮ ಬಾವನ್ ಕರಿ ಹೊಸಿಯ. ಅಕ್ಕ ನಿಂಗೆ ಅಕ್ಕನ ಕರ್ಕೊಂಡು ಹೋಗಕ್ಕಿಲ್ವೇನೆ ಅಕ್ಕ? ಆಮೇಲೆ ಅವಳು ನನ್ನನ್ನು ಕರೆದಿಲ್ಲ ಅಂತ ಕೋಪ ಮಾಡ್ಕೊಬಿಟ್ರೆ ಏನು ಮಾಡೋದು? ಒಕ್ಕರ್ಸ್ ಬರಲೇ, ಆಮೇಲೆ ಯಾಕೆ ಬೇಕು? ಅವ್ವ ಬಂದ್ಮೇಲೆ ಇಲ್ದೇ ಇರೋದು ಹೇಳ್ತಾಳೆ. ಕರಿಯೋದು ಕರಿಯೋಣ, ಅಲ್ಲಿ ಬತ್ತಳ ಬಿಡ್ತಾಳೋ ಅದು ಅವಳಿಗೆ ಬಿಟ್ಟಿದ್ದು. ಏನಂತೀಯ? ಏ ಬೇಡ ಸುಮ್ಕಿರು, ನಾನೇ ಸುಮ್ಕಾಗಿತ್ತಕಂತೆ. ಅವಳೇನು ನಮ್ಕೊಟ್ಟು ಬರೋಕ್ಕಿಲ್ಲ ಏನಿಲ್ಲ. ನೀನು ಹೋಗಿ ಕರೆದ್ರೂ ಅವಳೇನು ಬರೋಕ್ಕಿಲ್ಲ. ಇಲ್ಲದೆ ಇರೋದೇ ಏನೋ ಒಂದು ಹೇಳ್ಕೊಂಡು ಕೂತ್ಕೊತಾಳೆ. ಆಮೇಲೆ ಇನ್ನೊಂದು ಏನು ಗೊತ್ತಾ, ಓಸಿ ದಿನ ಅವಳು ಹೊಲ್ತಕ್ ಪಲ್ತಕ್ ಹೋಗ್ಬಾರ್ದು, ಹಸಿ ಮೈ ಇರ್ತದೆ. ಅದಕ್ಕೆ ಅವ್ವ ಎಲ್ಲೂ ಬೇಡ ಅಂತ ಅವಳನ್ನ ರೂಮಲ್ಲಿರುವಂತ ಹೇಳೋದು ಹಂಗೆ. ಅವಳು ಇರ್ಲಾರ್ದನೆ ಕುಣಿತಾಳೆ. ಆಮೇಲೆ ಮೊದಲೇ ಅವ್ವ ಮಕ ಕಂಡ್ರೆ ಆಗಕ್ಕಿಲ್ಲ, ಸರಿಯಾಗಿ ಮಾತಾಡ್ತಾ ಇಲ್ಲ, ಎಲ್ಲ ದಪ್ಪ ದಪ್ಪಕ್ಕೆ ಓಡಾಡ್ತಾಳೆ ಮಕ ದಪ್ಪ ಮಾಡ್ಕೊಂಡು. ಏನೋ ನಾವು ಬಂದು ಜನ್ಮ ಆಗೋತಿ ಸುಮ್ಕಿದೀವಿ. ಆಮ್ಯಾಕೆ ಅವಳು ಹೊಲ್ತ ಕರ್ಕೊಂಡೋಗಿ ಅವಳಿಗೇನಾರು ಹುಷಾರಿಲ್ದಂಗೆ ಹುಷಾರು ತಪ್ಪಿ ನೀನು ಬೇಕು ಅಂತಲೇ ಮಾಡಿದ್ಯಾ ಅಂತ ಆಮೇಲೆ ನನ್ನ ಮನೆಯಿಂದ ಆಚೆಗೆ ಹಾಕಿದ್ರು ಆಚೆಗೆ ಹಾಕಿದ್ಲೆ. ಯಾಕೆ ಬೇಕಪ್ಪ ತವ್ರ ಮನೆಯವ್ರ ಕೈಲಿ ಆಚೆಗೆ ತಳ್ಳಿಸ್ಕೊಳ್ಳೋದು? ಆ ಮನೆ ಬರೋಕ್ಕಿಂತ ಬಾ ಸುಮ್ಕಿ ನಾವು ಹೋಗಿ ನಮ್ದು ಏನೈತೆ ನೋಡ್ಕೊಂಬರೋಣ ಬಾ, ತಲೆ ಕೆಡ್ಸ್ಕೊಬೇಡ ನೀನು.
ಹಂಗಂತೀಯೇ? ಹ್ಞೂ ಸರಿ ಬಿಡು, ಆಯಿತು. ಅಂದರೆ ನನಗೆ ಭಯ ಏನಾರ ಅಂತಾಳೆ ಅಂತ. ಅವಳು ಹೆಂಗಂತಾಳೆ ಗೊತ್ತೇನೆ ಅಕ್ಕ? ಅಯ್ಯಪ್ಪ, ಈಗೇನೋ ನೀನು ಇರೋ ಹೊತ್ತಿಗೆ ನಾನು ಧೈರ್ಯವಾಗಿದ್ದೀನಿ ಕಣವ, ಇಲ್ಲ ಅಂದರೆ ನಾನು ಏನು ಮಾಡ್ಬಿಡೋರ ಕಾಣೆ.
ಯಾ ಬುಡೆ ಅಕ್ಕ, ಏನು ಮಾಡೋರು ಆವಕ್ಕಂದಿದ್ದೆಯ ನೀನು ಎದ್ರ ಕತಿಯ ಎಲ್ಲದಕ್ಕೂ ಅದಕ್ಕೆ ಎದುರಿಸ್ತಾರೆ. ನಮ್ಮಂಗಿದ್ರೆ ಯಾಕೆ ಎದುರಿಸ್ತಾರೆ? ಏ, ನೀನು ಅಂತ ಪುಕ್ಲಿನೇ ಯಾಕಂತ ಬಾ.
ಹ್ಞೂ ನಾನು ಪುಕ್ಲಿ ಏನು ಅಲ್ಲಕ್ಕಂತ ಹಾಕ್ಲಾ? ಹ್ಞೂ ಹೆಂಗಂತ ನೋಡು ನೋಡಿ ಅಕ್ಕ. <laughs> ಅವನು ಹೇಳಿದ್ದು ತಪ್ಪೇ ಇರ್ಬೋದು, ಆದ್ರೆ ಅವ್ನು ಹೇಳಿದ್ದು ದಿಟ್ವೆಯ. ಯಾಕೆಂದ್ರೆ ನೀನು ಹಂಗೆ ಎದ್ರಕಳ ಹೊತ್ತಿಗೆ ಅವ್ರು ಎದುರಿಸೋದು. ಈಗ ನೋಡು, ನಾನು ಮದುವೆ ಮುಂಚೆ ನಿನ್ನಂಗೆ ಇದ್ದೆ, ಈಗ ಮದುವೆ ಆದ್ಮೇಕೆ ಹೊಸಿ ಧೈರ್ಯ ಬಂದದೆ. ಏನಾದ್ರೂ ಗಂಡ ಜೊತೆಗಿರ್ತಾನೆ ನೋಡು, ಧೈರ್ಯ ಬಂದ್ಬಿಡ್ತದೆ ಹೆಣ್ಮಕ್ಳಿಗೆ. ಅದಕ್ಕೆ ಈಗ ಒಂಚೂರು ಹಿಂತಿರುಗಿ ಮಾತಾಡ್ತೀನಲ್ಲ, ಅದಕ್ಕೆ ಅವಂಗೆಲ್ಲ ನನ್ನ ಮಕ ಕಂಡ್ರೆ ಆಗಕ್ಕಿಲ್ಲ. ಏನ್ ಮಾಡಕ್ಕಾಯ್ತದೆ ಪುಟಿ, ಧೈರ್ಯವಾಗಿ ಮಾತಾಡ್ಬೇಕು. ಬಂದವು ಬರ್ತವೆ, ಆದವು ಆಯ್ತವೆ, ಅವಕ್ಕೆಲ್ಲ ತಲೆ ಕೆಡ್ಸ್ಕೊಂಡು ಕೂತ್ಕೋಬಾರ್ದು. ನೀನು ಎದುರ್ಕಂಡಷ್ಟು ಅವ್ರು ಎದುರ್ಸ್ ಎದುರಿಸ್ತಾರೆ ಅಷ್ಟೇ. ಅದನ್ನೇ ನಾನು ಹೇಳ್ತಾ ಇದ್ದಿದ್ದು ಹೇಳ್ತೀನ ನಿನಗೆ, ಅದ ಅವನು ಹೇಳ್ತಾವನೆ, ಅದ್ರಲ್ಲೇನು ತಪ್ಪಿಲ್ಲ ಕಂತ ಬಿಡು, ಅವ್ನು ಕರೆಕ್ಟಾಗಿ ಹೇಳವನೇ. ಹ್ಞೂ ಸರಿ ಬಾ ಹೋಗೋಣ. ಅಕ್ಕ, ಸುಮನುವೆ ಸುರೇಶ್ನುವೆ ಅವನ್ ಕೊಟ್ಟು ಹೋಗವ್ರೆ ಅನ್ನಿಸ್ತದೆ. ಅಲ್ಲಿ ಇದು ದೇವಸ್ಥಾನದ ಜಗ್ಲಿ ಐತಲ್ಲ, ಅಲ್ಲಿ ಆಟ ಆಡ್ತಾ ಇರ್ತವೆ ಅವು. ಅಲ್ಲಿ ಕಾಣುತ್ತವ, ಇದು ಬಡಿತಾ ಇರ್ತಾವಲ್ಲ ಬೆರಣಿಯ, ಅಲ್ಲಿ ಅವು ಆಟ ಆಡ್ಕೊಂಡು ಕೂತಿರ್ತಾವ. ಅವನ್ ಕೊಟ್ಟೆ ಕರ್ಕೊಂಡು ಹೋಗೋಣ, ಇಲ್ಲ ನಮ್ಮ ಪಾಡಿಗೆ ನಾವು ಹಿಂಗೆ ಹೋಗೋಣ? ಏ ಬೇಡ ಬಾ, ಅವು ಬಂದ್ರೆ ಹಿಡಿಯಕ್ಕೆ ಹಾಕಿಲ್ಲ. ಅವನು ಸುರೇಶ ಹೇಳಿದ ಮಾತಾ ಕೇಳಕ್ಕಿಲ್ಲ. ಆ ಸೀಳ್ಗೌಳೆ ಗಿಳಿಯೋದು, ನೀರಲ್ಲಿ ಆಟ ಆಡೋದು ಎಲ್ಲನೂ ಮಾಡ್ತಾನೆ, ಶೀತ ಆಯ್ತದೆ. ಯಾಕೆ ಬೇಕು, ಬೇಡ ಬಾ ಹೋಗ್ಬರೋಣ. ಯಾಕೋ ಮಳೆ ಮೋಡ ಆಗೋಂಗು ಐತೆ, ಯಾಕೆ ಬೇಕು ಬೆರ್ನು ಹೋಗಿ ಬಂದ್ಬಿಡೋಣ. ಈ ಮಳೆ ಬೀಳಿಲ್ಲ ಅಂದ್ರೆ ಬಿಸಿಲಿಗೆ ಸಿಗಾಕಬಿಡ್ತೀವಿ ನೋಡು. ಅದಕ್ಕಿಂತ ಸುಮ್ಕೊ ಹೋಗ್ಬರೋಣ ಬಾ, ಯಾರನ್ನೂ ಕರ್ಕೊ ಹೋಗೋದು ಬೇಡ, ಸಾಕು ನಾವು ಇದೀವಲ್ಲ ನಾಲ್ಕು ಜನ. ನಿಮ್ಮ ಭಾವನ ಬರ್ತಾರೆ, ಕರಿತೀನಿ ತಡಿ ನಿಮ್ಮ ಭಾವನ. ಏ ಅದಕ್ಕೆ ಬನ್ನಿ ಬೇಗ ಹೋಗ್ ಬರೋಣ. ನೀವೇ ಬಿರ್ಬಿರ್ನ ರೆಡಿಯಾಗಿ ಅಂದರು, ನೀವೇ ಈ ತಡ ಮಾಡ್ತಾ ಇದ್ದೀರಾ, ಬನ್ನಿ ಹೋಗ್ ಬರೋಣ. ನೀನು ಎದಳ್ಳ, ಇನ್ನು ಕೂತವನೆ, ಎದಳು ಹೊರಡಣ.
ಹ್ಞೂ ಎದ್ದಕ್ಕಂತ ಆಕೆ ಯಾಕೆ ಕೈಯನ್ ಬೇಡ. ಏ, ನೀವೆಲ್ಲ ಮಾತಾಡ್ತಿದ್ರಲ್ಲ ಅದಕ್ಕೆ ಸುಮ್ಕೆ ಕೂತಿದ್ನವ. ಅಲ್ಲಿ ಬಾವನು ಬಂದ್ರು ನೋಡು, ನಡ್ರಿ ಅತ್ತಾಗ ಹೋಗೋಣ.
ಏ ಗಿಡ್ಡಮ್ಮ, ಅದೇನಂಗ್ ಬಡ್ಕತೀಯ? ನಾನು ಆಗ್ಲೇ ಬಂದೆ ಇಲ್ಲಿ, ಆ, ದೇವರಿಗೆ ಕೈ ಮುಗಿತಾ ಇದ್ದೆ ವಿಭೂತಿ ಹಚ್ಕಂಡು. ಏ, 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 ನಾನು ನೋಡ್ತಲೇ ಇದೀನಿ, ಮಾತಾಡ್ತಲೇ ಇದ್ದೀರ ಒಂದ್ ಗಂಟಿಂದವ. ತಿರ್ಗಾ ನನ್ನೇ ಬರ್ತೀನಿ ಅಂದ್ರಲ್ಲ, ಬರ್ಲಿಲ್ವಲ್ಲ ಅಂತೀಯಲ್ಲ ಗಿಡ್ಡಮ್ಮ. ಆ, ಗಿಡ್ ನನ್ ಮಗಂದೆ ನಡಿ ಒಂಡನ.
ಹ್ಞೂ ಕಣಪ್ಪ, ನಾನು ಗಿಡ್ನೆ ಗಿಡ್ಡಮ್ಮ, ನೀನೇನು ಭಾರಿ ಉದ್ದಾಗಿದ್ಯಾ ನೋಡು. ಓಹೋ, ಇಟ್ಟಿಟ್ಟುದ್ದಾವ ಮೋಟ್ ಕಾಲು ಇಟ್ಕೊಂಡು ಹಿಂಗೆ ಆಡ್ತೀರ. ಇನ್ನೂ ಏನಾರ ಅಮಿತಾಬ್ ಬಚ್ಚನ ಇದ್ದಾರಲ್ಲ ಹಂಗ ಉದ್ದಕ್ಕಿದ್ರೆ ಇನ್ನೂ ಆಡಿವ್ರಿ. ಬನ್ನಿ.
ಯಾವಂದ್ಲೆ ಅವನು ಅಮಿತಾಬ್ ಬಚ್ಚನು? ನಾನ್ ಕಾಣ್ತಾನು? ಅಯ್ಯಪ್ಪ, ಇವನ್ ಯಾರು ಅಮಿತಾಬ್ ಬಚ್ಚನು?
ಅಯ್ಯೋ ಗೊತ್ತಿಲ್ವೇ, ನಾನೇ ಏಟ ಪರವಾಗಿಲ್ಲ ನಿಮ್ಕಿಂತವ. ಅಯ್ಯೋ ನೀವು ಏನು ಹೊರಗಡೆಗೆ ಹೋಗಿ ಕೆಲಸ ಮಾಡ್ಕೊ ಬರ್ತೀರೋ ಏನೋ ಅಪ್ಪ, ನಾನೇ ಮನೇಲಿ ಇಟ್ಕೊಂಡು ಏಟೋ ತಿಳ್ಕೊಂಡಿದ್ದೀನಿ. ಅಯ್ಯೋ ಹಿಂದಿ ಪಿಕ್ಚರಾಗೆ ಇರೋ, ಅಯ್ಯೋ ಯಾರ ಬಾಯಿ ಯಾಕೆ ಕೇಳು, ನಮ್ಮ ಮಾದೇಶ ಮಹೇಶ ಅವರೆಲ್ಲವ ಅಯ್ಯೋ ಹೇಳ್ತಾ ಇರ್ತಾರಲ್ಲ, ನಾನು ಕೇಳಿಸ್ಕೊಂಡಿವ್ನಿ. ಅವು ಹೊಸಿ ಉದ್ದಕ್ಕಿಲ್ವಂತೆ. ಅವತ್ತೊಂದಿನ ಇದ್ರಾಗೆ ಪೇಪರ್ನಾಗೆ ಫೋಟೋ ಬಂದಿತ್ತು, ಅದ ತಕ ಬಂದು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದ ಇವನು ನಮ್ಮ ಮಾದೇಶ. ಅವನು ತೋರಿಸ್ತಾ, ಅವಾಗ ನೋಡಿದೆ, ಅಯ್ಯೋ ಏನು ಹೊಸಿ ಉದ್ದ ಇಲ್ಲ ಕಂತ ಹಾಕಪ್ಪ ಇವನು ಅನ್ಕಂಡೆ ನೋಡ್ಬಿಟ್ಟು. ಅದಕ್ಕೆ ಯಾಕೆ ಹೆಂಗ್ ನೆನ್ಪಿಟ್ಕೊಂಡಿವ್ನಿ ನೋಡಿ.
ಆ ಹಾ ಹಾ ಕಿಸಿಯದ್ ನೋಡು, ಕಿಸಿಯದ. ಆ ಬಲ್ ಚೆನ್ನಾಗಿ ನೆನ್ಪಿಟ್ಕೊಂಡಿದ್ಯಾ ಯಾಕಂತ ಬಿಡಮ್ಮ. ಯಾರೇ ಬರ್ಲಿ, ಯಾರೇ ನೋ ಇದ್ ಮಾಡು, ನಮಗೆ ನಮ್ಮ ಅಣ್ಣವ್ರೆ ರಾಜಣ್ಣ, ರಾಜ್ಕುಮಾರ್ ಅಣ್ಣವ್ರು. ಅವ್ರನ್ನ ಬಿಟ್ರೆ ಇನ್ಯಾರನ್ನೂ ನಾನು ನೋಡಕ್ಕೂ ಇಲ್ಲ, ನೋಡೋದ್ ಬೇಕಾಗೂ ಇಲ್ಲ ಕಂತ ಹೋಗು. ಯಾವ ಬಚ್ಚನೋ ಪಚ್ಚನೋ ನೀನೇ ಇಟ್ಕೋ, ನನಗೇನ್ ಬೇಡ.
ಅಯ್ಯೋ ನಡೀರಿ ಅತ್ತಾಗೆ ಹೋಗೋಣ, ಟೈಮ್ ಆಯ್ತತೆ. ಇಲ್ಲೇ ಅದು ಇದು ಬೇಕು ಬ್ಯಾಡ್ದಿದ್ದು ಎಲ್ಲ ನಾನು ಮಾತಾಡ್ಕೊಂತ ಟೈಮ್ ವೇಸ್ಟ್ ಮಾಡ್ಕೊತೀರ. ನಡಿ ಯಾಕ ಫಸ್ಟು ಹೋಗೋಣ. ಅಲ್ಲ ಅಲ್ಲ ಅಲ್ಲ, ಎಲ್ಲ ಬಾಳೆಕೊಂದುವೆ ಏಳು ಸಂದಕ್ಕೆ ಮೊಳಕೆ ಹೊಡೆದವೆ ನೋಡು. ಆಹಾ, ಏನು ಚೆನ್ನಾಗಿ ಪೈಪೆಲ್ಲನೂ ಕೂರಿಸಿ ಅದ ಏಟೋಟ್ ದೂರ ನೋಡಬೇಕು, ಆಟಾಟ್ ದೂರ ನೆಟ್ಟು ಬಲ್ ಚೆನ್ನಾಗಿ ಮಾಡೋರು ಮಾತ್ರ. ನೋಡಿದರೆ ಇದು ನಂದಯ್ಯ ಹೊಲ ಅನ್ನಂಗೈತೆ. ಅಯ್ಯೋ, ನಾನು ಈಡ್ತಿನ ಅದನ್ನು ಹೇಳ್ತಾರಲ್ಲ ಹಂಗೆ ಜ್ಞಾನವೇ ಇರಲಿಲ್ಲ. ಹೆಸ್ರಿಗಷ್ಟೇ ಜಮೀನಿತ್ತು, ಆದರೂ ಬಡಸ್ತನದಲ್ಲಿ ಬೆಂದೋ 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 ಅನ್ಬೇಡ. ಮಾಡ್ಸೋಕ್ಕೆ ದುಡ್ಡಿಲ್ಲ. ಅಯ್ಯೋ, ದುಡ್ದಿದ್ದೆಲ್ಲ ಬರೀ ಮಕ್ಕಳಿಗೆ ಆಗೋದು, ಮನೆಗೆ ಅಂತವ. ನೀವು ಹೊಲ್ದ ಕಡೆ ಜ್ಞಾನವೇ ಇರಲಿಲ್ಲ. ಈಗ ನೋಡು, ನಮ್ಮ ಅಳಿಯಂದ್ರು ಬಂದ ಮ್ಯಾಕೆ ಪಾಪ ಏಟ್ ಆಯ್ತದೆ ಆಟು, ತನ್ನ ಕೈಯಲ್ಲಿ ಆಗಿದ್ದೆಲ್ಲನೂ ಇದು ಮಾಡ್ಕೊಂಡು ಅವ್ರ ಸ್ವಂತ ಮನೇಲಿ ಹೆಂಗೆ ಮಾಡ್ತಾರೋ ಹಂಗೆ ಭೇದ ಭಾವ ಇಲ್ದಂಗೆ ಮಾತ್ರ ಮಾಡ್ತಾ ಇದೆ. ಏಳು ಚಂದ ಕಾಣ್ತೈತೆ ನನ್ನ ಹೊಲ ನನಗೆ, ಯಾ ಭಾರಿ ಚೆನ್ನಾಗಿ ಮಾಡವ್ರೆ ಮಾತ್ರ, ನೋಡೋಕೆ ಎರಡು ಕಣ್ಣು ಸಾಲದು. ಅಯ್ಯೋ ಪುಣ್ಯಾತ್ಮ, ಎಲ್ಲಿದ್ನೋ ಕಾಣೆ, ನಮ್ಮ ಮನೆಗೆ ಹಿರಿ ಅಳಿಯಾಗಿ ಬಂದು ನಮ್ಮನೆ ಉದ್ಧಾರ ಮಾಡ್ತಾವೆ ತಗಿ. ಅಣ್ಣೇನೋ ಅಣ್ಣೇನೋ, ಏನು ಅಲ್ತವ ಹಂಗೆ ಮಾಡ್ಕೊಂಡು ನಿಂತ್ಬಿಟ್ಟಿದ್ಯಲ್ಲ, ಸಂದಾಕಿದೆಯೇ? ಯಾರಪ್ಪ ನನ್ನ ಹಿಂಗೆ ಕರಿತಾ ಇರೋದು? ಅಣೆ ಅಣ್ಣ ಅಣೆ ಅಣ್ಣ ಅಂತ ಯಾರು ಕರಿಯೋಕ್ಕಿಲ್ವಲ್ಲ ನಮ್ಮೂರಲ್ಲಿ, ಚೇರ್ಮನಿ ಅಂತಾರೆ. ಇದು ಯಾರು ಅಣೆ ಅಣ್ಣ ಅನ್ನೋದು? ಏ ಅಣೆ ಅಣ್ಣ, ನಾನು ಕಣಣ್ಣ, ಪಕ್ಕದೂರನು, ಯಾಕೆ ಮರ್ತೋದೆ? ಓ ನೀನೇನೋ, ನಾನು ಇದ್ಯಾರಪ್ಪ ನನ್ನ ಅಣೆ ಅಣ್ಣ ಅಂತ ಕೂಗೋರು ಅಂತೀನಿ. ನಮ್ಮೂರಾಗ ನನ್ನ ಎಲ್ಲರೂ ಚೇರ್ಮನ್ರೇ ಚೇರ್ಮನ್ರೇ ಅಂತಾರೆ, ಇಲ್ಲ ಅಂದ್ರೆ ಚೇರ್ಮನಿ ಅಂತಾರೆ. ಯಾರು ಅಣೆ ಅಣ್ಣ ಅನ್ನಕ್ಕಿಲ್ಲಪ್ಪ, ಅಪರೂಪ ಅಣೆ ಅಣ್ಣ ಅನ್ನೋರು. ಅದಕ್ಕೆ ನಾನು ಇದ್ಯಾರಪ್ಪ ಅಣೆ ಅಣ್ಣ ಅಣೆ ಅಣ್ಣ ಅಂತ ಕೂಗ್ತಾರಲ್ಲ ಅನ್ಕಂದೆ. ಯೋನೋ ಇಲ್ಲಿ ಗಂಟ ಬಂದಿದೀಯಾ, ಯೋನಾತು? ಏ ನೀನಯ್ಯ ಓದ್ಕಿತ ಸಿಕ್ಕಿದಾಗ ಈಗೊಂದು ಎರಡು ಮೂರು ತಿಂಗಳು ಮುಂಚೆಗೆ ಅದೇ ನಮ್ಮ ನಿಂಗಮ್ಮಗೊಂದು ಗಂಡಿದ್ರೆ ನೋಡು, ಆತಾಗ ಮದುವೆ ಮಾಡ್ತೀವಿ, ಇನ್ನೇನು ಅವಳನ್ನುವೆ ನಮ್ಮ ಕೈಯಾಗೇನು ಹೆಚ್ಚಿಗೆ ವರದಕ್ಷಿಣೆ ಕೊಡೋಕ್ಕಾಗಲ್ಲ, ನೋಡಪ್ಪ ಯಾರು ಸಂದಾಕಿರೋರ್ನ ನೋಡೋಣ ಅಂತ ಹೇಳಿದ್ದಲ್ಲ, ಅದಕ್ಕೆ ಏನೋ ಹೇಳ್ಬೇಕಾಗಿತ್ತವ, ಅದಕ್ಕೆ ಬಂದೆ. ಓ ಅದು ಕೇಳಕ್ಕೆ ಬಂದೆ. ಅಯ್ಯೋ, ಈಗ ಮದುವೆ ಮಾಡ್ಕೊಳಂಗೆ ಅವಳು ಇಲ್ಲ, ಮದುವೆ ಮಾಡಿ ಕಳ್ಸೋ ಪ್ರೀತಿ ನನಗೂ ಇಲ್ಲ. ಅಯ್ಯೋ, ಎಂಥ ಎಡವಾಟ್ ಟೈಮ್ನಾಗ ಬಂದೋ ಇವನು. ಏನು ಹೇಳೋಣಪ್ಪ, ನನಗಂತೂ ಅವಳ ಮಖ ನೋಡೋಕ್ಕೆ ಅಸಹ್ಯ ಆಯ್ತದೆ. ಇನ್ನೇನು ಅವಳಿಗೆ ಗಂಡು ತೋರಿಸಿ ಮದುವೆ ಮಾಡೋಣ, ಏನು ಮಾಡೋಣ ಅಂತ ಯೋಚನೆ ಮಾಡ್ತೀನಿ. ನೋಡೋಣ, ಮನೆಗೆ ಹೋಗಿ ಮಾತಾಡಿ ನೋಡ್ತೀನಿ. ಆಮ್ಯಾಕೆ ನನ್ನ ಮಗನಿಗೆ ಹೇಳಿದ್ರೆ ಆಯಿತು. ಫಸ್ಟ್ ಇವನೇನು ಹೇಳ್ತಾನೆ ಕೇಳ್ಕೊಳ್ಳೋಣ. ಓ ಹ್ಞೂ ಕಣಣ್ಣ, ಹೇಳಿದ್ದೆ, ಏನು ವಿಷಯ ಅದಕ್ಕೆ ಬಂದೆ ಇಲ್ಲಿ ಗಂಟೆ ಹುಡಿಕೊಂಡು.
ಹ್ಞೂ ಮತ್ತೆ ನೀನು ಒಂದಪ್ಪ ಹೇಳಿದ್ಮೇಕೆ ನಾನು ನೋಡ್ದಂಗೆ ಇರೋಕ್ಕಾಯ್ತತೆ. ಅದು ಅಲ್ದೇ ಹೇಳಿದ್ಯಾ ಕೈನಾಗೆ ನೂರು ರೂಪಾಯಿ ಇಟ್ಬಿಟ್ಟು ಒಂದು ಜೊತೆ ಬಟ್ಟೆ ಕೊಡಿಸ್ತೀನಿ ಅಂತವ, ನಾನು ಬಿಟ್ಟೇನೆ. ಅದಕ್ಕೆ ಒಳ್ಳೆ ಸಂಬಂಧ ಹುಡುಕ ಬಂದಿವ್ನಿ. ಹೌದೇ? ಅಯ್ಯೋ, ನೀನು ಏಟು ಒಳ್ಳೇದು ಹುಡುಕ ಬಂದರೆ ಏನಪ್ಪ, ಉಳಿಸ್ಕೊಳ್ಳೋ ಭಾಗ್ಯ ಆ ಲೌಡಿಗಿರ್ಬೇಕಲ್ಲ. ಏಟು ಆಸೆ ಇಟ್ಕೊಂಡಿದ್ದೆ ಒಳ್ಳೆ ಕಡೆ ಕೊಟ್ಟು ಮದುವೆ ಮಾಡಬೇಕು ಅಂತ. ಲೌಡಿ ಮಾನ ಮರ್ಯಾದೆನೇ ಕಳ್ಕಂಡು ಕೂತವಳೆ. ಇನ್ನು ಯಾವ ಸಂಬಂಧ ಬಂದರೂ ನನಗೇನು ಆಗಬೇಕಾಗಿಲ್ಲ. ಹ್ಞೂ ಇರಲಿ, ಕೇಳ್ಕೊಳ್ಳೋಣ. ಮನೆಗೆ ಹೋಗಿ ಮಾತಾಡಿ ಅದು ಏನಾಯ್ತತೆ ಏನಾರ ಮಾಡ್ಕೊಂಡು ಹಾಳಾಗಿ ಹೋಗ್ಲಿ. ನಂದೇನೈತೆ ನಾನು ಹೋಗಿ ಹೇಳ್ತೀನಿ, ಮಿಕ್ಕಿದ್ದು ಆ ಲೌಡಿರಿಗೆ ಬಿಟ್ಟಿದ್ದೆ. ಸೊಮ್ಕೆ ಇವನ ಮುಂದೆ ನಮ್ಮಲ್ಲಿ ನಡೆದಿದ್ದೆಲ್ಲನೂ ಹೇಳ್ಕೊಂಡು ಅವಳಿಗೂ ನನಗೂ ಸಂಬಂಧ ಇಲ್ಲ ಅನ್ಕೊಂಡು ನನ್ನ ಮರ್ಯಾದೆ ನಾನೇ ಕಳ್ಕೊಳ್ಳೋದ್ಕಿಂತವ ಅದು ಏನು ಸುಮ್ಮಕ್ಕೆ ಕೇಳ್ಕೊಂಬಿಡೋಣ. ಏ ಇದು ಯಾಕಣ್ಣ, ನಾನು ಒಳ್ಳೆ ಸಂಬಂಧ ತಕ ಬಂದಿದ್ದೀನಿ ಅಂದರೆ ನೀನು ಹಿಂಗೆ ಯೋಚನೆ ಮಾಡ್ಕೊಂಡು ನಿಂತಿದ್ದೀಯಲ್ಲ, ಯಾಕೆ ಏನಾಯ್ತು? ಏನೂ ಇಲ್ಲ. ಏನು, ಯಾವ ಸಂಬಂಧ, ಯಾವ ಊರು? ಅಯ್ಯೋ ಅಣ್ಣ, ನೀನು ಕೇಳ್ಬಿಟ್ರೆ ಕುಣ್ದಾಡ್ಬಿಡ್ತೀಯ ಆಟೆಯ. ಇಲ್ಲ ಪಕ್ಕದೂರು ಕಳ್ಳಿ ಮುದ್ನಳ್ಳಿದು ಕಣಣ್ಣ ಹುಡ್ಗ. ಅಯ್ಯೋ ಭಾರಿ ಒಳ್ಳೆ ಹುಡ್ಗ, ನೋಡೋಕ್ಕೂ ಭಾರಿ ಸಂದಾಕವನೇ. ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ಗೌರ್ಮೆಂಟ್ ಕೆಲಸದಾಗವನೇ. ಮನೆ ಕಡೆನೂ ಅಟ್ಟೆಯ ನಿಮ್ಗಿಂತ ಸಂದಾಕೆ ಅವರೇ. ನಿಮ್ಮ ಹುಡ್ಗಿನೂ ನೋಡೋಕ್ಕೆ ಸಂದಾಕವಳಲ್ಲ, ಅದಕ್ಕೆ ಯಾವ ಒಪ್ಕೋತಾರೆ ಅಂತ ಅನ್ಕಂದಿವ್ನಿ. ಅವ್ರಿಗೇನು ವರದಕ್ಷಿಣೆ ಪರದಕ್ಷಿಣೆ ಕೇಳೋದು ಆಟಕ್ಕೆ ಆಟೆಯ. ಅವ್ರಿಗೇನು ಅಂದರೆ ಹುಡುಗಿ ನೋಡೋಕೆ ಸಂದಾಕಿರ್ಬೇಕು, ಆಮೇಲೆ ಅವ್ರ ಮನೆಯಲ್ಲಿ ಹೇಳ್ದಂಗೆ ಕೇಳ್ಕೊಂಡು ಹೋಗ್ಬೇಕಂತೆ. ಆ ಮನೆ ಕೆಲಸ ಎಲ್ಲನೂ ಮಾಡ್ಕೊಂಡು ಅವ್ರ ಜೊತೆ ಹೊಂದ್ಕೊಂಡು ಹೋದ್ರೆ ಆಟೆ ಸಾಕು ಅಂತ ಹೇಳವ್ರಿ. ಇನ್ನೇನು ಬ್ಯಾಡವಂತೆ. ಅವರೇನು ವರದಕ್ಷಿಣೆ ಪರದಕ್ಷಿಣೆ ಕೇಳ ಅಂತಾರೆ ಅಲ್ಲಕಂತ ಬಿಡು. ಭಾರಿ ಒಳ್ಳೆ ಸಂಬಂಧ ಕಣಣ್ಣ. ಏ ಪಾಪ ನಿಮ್ಮ ಶಾಂತಿಗೆಯ ಆ ಹುಡುಗಿ ಆಟ ಚೆನ್ನಾಗಿದ್ರು ಒಂದು ಒಳ್ಳೆ ಹುಡುಗ ಅಂದರೆ ಒಳ್ಳೆ ಹುಡುಗನೆಯ ಶಾಂತನ ಗಂಡ ಆದ್ರೂ ಒಂದು ಒಳ್ಳೆ ಕೆಲಸದಾಗಿರೋರಿಗೆ ಕೊಡೋಕ್ಕಾಗ್ದ ಹೋಯ್ತು. ಅದೇನೋ ಹೇಳ್ತಾರಲ್ಲ, ತಿರ್ಗಾ ಮುರ್ಗಾ ಅದು ನೋಡಿ ಇದು ನೋಡಿ ಇದು ನೋಡಿ ಅದು ನೋಡಿ ಮತ್ತೆ ತಿರ್ಗಾ ವಾಪಸ್ಸು ಅವ್ರಿಗೆ ಗೌಡ್ರಿಗೆ ಕಟ್ಟು ಹಂಗೆ ಆಯಿತು. ಇನ್ನೇನು ಮಾಡ್ತೀಯ ಬಿಡು, ಹೊತ್ತಾಗ ಹೋಗ್ಲಿ. ಇನ್ನೇನು ಮಾಡೋಕ್ಕಾಯ್ತದೆ. ಅವಳ್ದಂತೂ ಮಾಡೋಕ್ಕಾಗಲಿಲ್ಲ, ಇವಳ್ದಾರವ ಚೆನ್ನಾಗಿರೋ ಕಡೆಗೆ ಕೊಟ್ಟು ಮಾಡು. ಭಾರಿ ಒಳ್ಳೆ ಜನ ನೋಡ್ಬೇಕಾದ್ರೆ ನೀನು ಯಾವತ್ತು ಹೇಳ್ತೀಯ ಅವತ್ತು ನಿಮ್ಮ ಮನೆಗೆ ಕರ್ಕೊಬರ್ತೀನಿ. ಒಂದಪ್ಪ ಹುಡುಗಿ ನೋಡ್ಲಳು, ಆಮೇಲೆ ಮಿಕ್ಕಿದ್ದು ಮಾತಾಡಿರೋದು ಏನಂತೀಯ? ಅಯ್ಯೋ ಏಟ್ ಒಳ್ಳೆ ಸಂಬಂಧ ಆಗಿದ್ದಾಗಲಿ ಅಂತ ಕೊಟ್ಟು ಮಾಡಿಬಿಡಿನಿ. ಆ ಲೌಡಿಗಿದು ಉಳಿಸ್ಕೊಳ್ಳೋ ಯೋಗ್ಯತೆ ಇಲ್ಲಪ್ಪ. ಏನು ಹೇಳೋಣ, ಏನು ಮಾಡೋಕ್ಕಾಯ್ತದೆ? ಹ್ಞೂ ನೋಡೋಣ. ಹ್ಞೂ ಆಯಿತು ಬಿಡೋಣ, ನಾನು ಒಂದಪ್ಪ ಮನೇಲಿ ಹೇಳ್ತೀನಿ, ಹೇಳಿ ಏನಂತಾರೆ ಅಂತವ ನೋಡೋಣ. ಈಗಿನ ಮನೇಲಿ ಬೇರೆ ಮಗಳು ಅಳಿಯ ಎಲ್ಲ ಅವರಲ್ಲ, ಒಂದು ಕಿತ ಮಾತಾಡಬೇಕು. ಮಾತಾಡ್ಬಿಟ್ಟು ಆಮ್ಯಾಕೆ ನಿಂಗೆ ಹೇಳ್ತೀನಿ, ಕರ್ಕೊಂಡು ಬರೀವಂತೆ ಬೇಕಾದ್ರೆ.
ನೋಡೋಣ. ಸರಿ ಆಯ್ತು ಹಂಗಾರೆ. ಒಂದು ಕೆಲಸ ಮಾಡು, ನೀನು ಮನೇಲಿ ಕೇಳಿರು, ನಾನು ನಾಳೆಗಿಲ್ಲ ನಾಡಿದ್ದು ಬರಬೇಕು ಇಲ್ಲಿಗೆ. ಅಲ್ಲಿ ನಿಮ್ಮ ಊರಿಂದ ಆಚ್ಕೊಬ್ರು ಅವ್ರು ನೋಡು, ಅವರೇನೋ ಶುಂಠಿ ತಗೊಂಡೋಗಿ ಬನ್ನಿ ಬೀಜದ ಶುಂಠಿ ಅಂತ ಹೇಳವ್ರೆ, ಆವ ತಗೊಂಡೋಗ್ಬೇಕು. ಅವಾಗ ಹಂಗಿದ್ರು ಬರ್ತೀನಲ್ಲ, ಆಗ ನಿನ್ನ ಬಂದು ಮಾತಾಡ್ಸ್ಕೊ ಹೋಯ್ತೀನಿ. ನನಗೆ ಯೋನು ಎತ್ತ ಅಂತ ಸರಿಯಾಗಿ ಹೇಳು ಆಯ್ತೆ, ಆಮೇಲೆ ಬೇಕಾದ್ರೆ ಕರ್ಕೊಬರ್ತೀನಿ. ನೀನು ಏನು ಹೆದ್ರ್ಕೊಬೇಡ, ಭಾರಿ ಒಳ್ಳೆ ಜನ ಮಾತ್ರವ, ನಿನ್ನ ಮಗಳು ಸುಖವಾಗಿರ್ತಾಳೆ, ಅದಕ್ಕೆ ನಾನು ಗ್ಯಾರಂಟಿ. ಹೋಗು ಒಂದಪ್ಪ ಮಾತಾಡ್ಬಿಟ್ಟು ಇದು ಮಾಡ್ಕೊ, ನಾನು ನಾಡಿದ್ದು ಬಂದಾಗ ಏನು ಅಂತ ತಿಳ್ಕೊಂಡು ಹೋಯ್ತೀನಿ ಆಯಿತಾ? ಸರಿ ಕಣಪ್ಪ, ಆಯ್ತು ಬಿಡು, ನಾನು ಮನೇಲಿ ಕೇಳ್ಕೊಂಡಿರ್ತೀನಿ, ನೀನು ಬರೋಗ್ ಬತ್ತಿಯೆಲ್ಲ ಆಗಿ ಹೇಳ್ತೀನಂತೆ ಆಯಿತಾ? ಹ್ಞೂ ಸರಿ ಕಣಣ್ಣ, ಆಯ್ತಾಯ್ತು.
ಅಪ್ಪ ಅಪ್ಪ ಯಾರಪ್ಪ ಇವರು?
ಇವರು ಪಕ್ಕದೂರರು, ನಂಗೆ ಗೊತ್ತಿರೋರು, ಏನೋ ಹೇಳಿದ್ದೆ ಅದ ಹೇಳೋಕಕ್ಕೆ ಅಂತ ಬಂದಿದ್ರು. ಅದು ಬಿಡು, ಏನು ಮನೆ ತಕ ಹೋಯ್ತೀಯೋ ಇಲ್ಲೇ ಇರ್ತೀಯೋ?
ಏ ಮನೆ ತಕ ಹೋಗೋಣ ಅಂತವ. ಅಕ್ಕನೂ ಭಾವನೂ ಇವು ಸುರೇಶ ಮತ್ತು ಮಹೇಶ ಎಲ್ಲರೂ ಬರ್ತೀವಿ ಅಂದಿದ್ರವ. ಏನು ಬತ್ತಾವ್ರ ಕಣೆ ಏನೋ ಗೊತ್ತಿಲ್ಲ, ಅದಕ್ಕೆ ತಗ ನಾನೇ ಹೋಗಿ ಕರ್ಕೊಬರೋಣ ಆತಾಗಿ ಅಂತ ನಾನು ನೋಡೋಣ, ಹೋಗಿ ಕರ್ಕೊಬತ್ತೀನಿ. ಆಮೇಕೆ ಏನು ಅಂತವ ನೋಡಿದ್ರಾಯ್ತು, ನೀರು ಕಟ್ಟೋದ ಇಲ್ಲ ಇನ್ನೇನು ಮಾಡೋದ ಅಂತವ. ಈಗ ಸದ್ಯಕ್ಕೆ ಪೈಪೆಲ್ಲನೂ ಹೆಂಗೋ ಬಾವು ಜೋಡ್ಸವ್ರೆ, ಅದ್ರಾಗೆ ವಸಿ ಇದು ಮಾಡಿದ್ರಾಯ್ತು. ಈಗೇನು ಅಂತ ಕೆಲಸ ಇಲ್ಲ ಕಣಪ್ಪ, ನೀರು ಈಗ ಲೇಟಾಗೋಯ್ತು. ಬೇಕಾದ್ರೆ ಸಂದಿಗೆ ಬರ್ತೀನಲ್ಲ, ಆಗ ಒಸಿಯ ಬಿಟ್ಟು ಕಟ್ಟೋಯ್ತೀನಂತೆ, ಏನೂ ಆಗಕ್ಕಿಲ್ಲ. ಈಗ ಹೋಗಿ ಕರ್ಕೊಬರಲೆ ನಾನು?
ಶಾಂತನೇ ಕರ್ಕೊಬರಕ್ಕೆ ಹೋಗಿದ್ದಿರಲ್ಲ, ಅದು ತುಂಬಿದ ಬಸ್ರಿ. ಬರೋದಿದ್ರೆ ಇವ್ರುಗಳು ಬಾ ನಿಮ್ಮ ಭಾವನವೇ ಮಕ್ಕಳು ಬಂದಿದ್ರೆ ಆಗಿತ್ತು. ಆ ಹುಡ್ಗಿನೂ ಇನ್ನೇನು ಬಿಸಿಲತ್ತದೆ, ಅದನ್ನೇ ಯಾಕೆ ಕರ್ಕೊಬರಕ್ಕೆ ಹೋಗಿದ್ರಿ? ಏ ನಿಮಗೆ ತಿಳಿಯಾಕಿಲ್ಲ, ಹೊಲ್ತಕ್ಕಂಗೆಲ್ಲ ಬರಬಾರ್ದು.
ಹ್ಞೂ ಕಣಪ್ಪ, ನಮಗೂ ಗೊತ್ತು. ಆದ್ರೆ ಬಾವಂಗೆ ಆಸೆ ಕರ್ಕೊಬಂದು ಇದ ತೋರಿಸ್ಬೇಕು ಅಂತವ. ಏನು ಇಲ್ಲೇ ಅಲ್ವೇ ಮನೆ ಹಿಂದ್ಗಡೆ ಅಲ್ವೇ, ಇದೇನು ದೂರ ಅಲ್ವಲ್ಲ, ಅದಕ್ಕೆ ಆತ ಕರ್ಕೊಬತ್ತಾವ್ರಿ. ಇನ್ನು ದಿನ ಕಳೀತವ, ಅಕ್ಕಂಗೂ ಆಗಕ್ಕಿಲ್ಲ. ಆಮ್ಯಾಕಿನ ಮಗು ಹುಟ್ಟಿ ಅದು ಇದು ಅನ್ಕೊಂಡು ಇನ್ನೊಂದು ಆರು ಮೂರು ತಿಂಗಳು ವರ್ಷದ ಮ್ಯಾಗೆ ಆಗೋಯ್ತದೆ. ಆಟೋದಕ್ಕೆಲ್ಲ ಇವೆಲ್ಲ ಚೆನ್ನಾಗೇ ಬಂದ್ಬಿಟ್ಟಿರ್ತವೆ. ಆಗ ನೋಡಿ ಏನು ಪ್ರಯೋಜನ, ಈಗ ತೋರಿಸ್ಬೇಕು, ಅವಳಿಗೂ ಹೊಸಿ ಖುಷಿ ಆಯ್ತದೆ ಇಂಥ ಟೈಮ್ನಾಗೆ ಅಂತ ಬಾವ ಕರ್ಕೊಬತ್ತಾವ್ರು. ಕರ್ಕೊಬರ್ರಿ ಬಿಡಪ್ಪ, ಏನೂ ಆಗಕ್ಕಿಲ್ಲ ಕಂತೆ.
ಹ್ಞೂ ಸರಿ ಆಯ್ತು ಹೋಗಪ್ಪ, ಹೋಗಿ ಕರ್ಕೊಬರೋಕೆ ಹಂಗಾರೆ. ನಂದಿನೇ ನಾನು ಇಲ್ಲೇ ಇರ್ತೀನಿ ಕಂತ ಹೋಗು, ಇನ್ನೇನು ಮಾಡಬೇಕು? ಇನ್ನೇನು ಬೆಳಗ್ಗೆ ಮುದ್ದೆ ಹೊಡ್ಕೊ ಬಂದೀವ್ನಿ, ಇನ್ನು ದನಗಳ ಆ ಕಡೆಗೆ ಕಟ್ಟಾಕಿವ್ನಿ, ಒಂದು ಗಳಿಗೆ ಮರದ ಕೆಳಗೆ ಹಂಗೆ ಉಳ್ಳಾಡ್ತಿರ್ತೀನಿ. ಕರ್ಕೊಂಡು ಬರೋಗು, ಕರ್ಕೊಬಂದು ತೋರ್ಸ್ಕೊಂಡು ಕರ್ಕೊ ಹೋಗಿ ಬಂತೆ.
ಹ್ಞೂ ಸರಿ ಕಣಪ್ಪ, ಆಯಿತು ಹಂಗಾರೆ ನಾನು ಹೋಗಿ ಕರ್ಕೊಬತ್ತೀನಿ ಬಿಡು.
ನಮಸ್ತೆ ಸ್ನೇಹಿತರೆ, ಈ ಕಥೆಯ ಮುಂದುವರೆದ ಭಾಗವನ್ನ ನಾನು ನಾಳಿನ ಎಪಿಸೋಡಲ್ಲಿ ಹಾಕ್ತೀನಿ. ಇವತ್ತಿನ ಕಥೆ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ, ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗಿ. ಯಾರ್ಯಾರು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಆಗಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಹಳ್ಳಿಯ ಸೊಗಡನ್ನ ಕಾಪಾಡ್ಕೊಳ್ಳೋ ಇವತ್ತಿನ ನನ್ನ ಮೊದಲನೇ ಒಗಟು ಏನಪ್ಪಾ ಅಂತ ಅಂದರೆ, ಆರು ಗೆರೆಯುಂಟು, ಹೀರೆಕಾಯಿ ಅಲ್ಲ. ಹುಳಿಯುಂಟು, ಹುಣಸೆ ಹಣ್ಣು ಅಲ್ಲ. ಮೈ ಹಳದಿಯುಂಟು, ನಿಂಬೆ ಹಣ್ಣಲ್ಲ. ನಾನ್ಯಾರು? ದಯವಿಟ್ಟು ಇದಕ್ಕೆ ಉತ್ತರ ಗೊತ್ತಿದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.